ರಾಜ್ಯದಲ್ಲಿ ಜಲಕ್ಷಾಮ, ಕುಡಿಯುವ ನೀರಿಗಾಗಿ ಹಾಹಾಕಾರ. ಆದ್ರೂ ತೆಲಂಗಾಣಕ್ಕೆ ನೀರು ಹರಿಸೋದನ್ನ ನಿಲ್ಲಿಸ್ತಾ ಇಲ್ಲ ನಮ್ಮ ಸರ್ಕಾರ. ನೀರು ಬಿಡೋದು ಬಂದ್ಗೆ ಒತ್ತಾಯಿಸಿದ್ರು ನೋ ಯೂಸ್. ನಾರಾಯಣಪುರ ಡ್ಯಾಂನಿಂದ ತೆಲಂಗಾಣಕ್ಕೆ ನೀರನ್ನ ಹರಿಸಲಾಗ್ತಾ ಇದೆ. ಯಾದಗಿರಿಯ ಹುಣಸಗಿ ತಾಲೂಕಿನ narayanapura dam ತೆಲಂಗಾಣ ಸರ್ಕಾರದ ಬೇಡಿಕೆಗೆ ಮಣಿದು ನೀರನ್ನ ಹರಿಸಲಾಗ್ತಾ ಇದೆ. ರಾತ್ರೋರಾತ್ರಿ ಕದ್ದು ಮುಚ್ಚಿ ಹೆಚ್ಚಿನ ಪ್ರಮಾಣದಲ್ಲಿ ನೀರನ್ನ ರಿಲೀಸ್ ಮಾಡಲಾಗ್ತಾ ಇದೆ. ಇದಕ್ಕೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ತೆಲಂಗಾಣ ಸರ್ಕಾರದ ವಿಚಾರಕ್ಕೆ ಬಂದ್ರೆ ಯಾಕೆ ನಮ್ಮ ರಾಜ್ಯ ಸರ್ಕಾರ ಏನು ಮಾತನಾಡೋದಿಲ್ಲ, ಬಾಯಿ ಮುಚ್ಕೊಂಡಿರತ್ತೆ ಅನ್ನುವಂತಹ ಮಾತುಗಳನ್ನ ಇದೀಗ ಜನಸಾಮಾನ್ಯರು ಆಡ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೇ ಸರಿಯಾಗಿ ನೀರಿಲ್ಲ, ಇನ್ನೇನು ಬೇಸಿಗೆಗಾಲ ಕೂಡ ಆರಂಭ ಆಗ್ತಾ ಇದೆ ಅಲ್ಲ, ಆರಂಭ ಆಗೋಗ್ಬಿಟ್ಟಿದೆ, ಜಲಕ್ಷಾಮ ಕೂಡ ಕಾಡ್ತಾ ಇದೆ.
ಸಮಿತಿ ಸಭೆ ಪ್ರಕಾರ ಏನಪ್ಪಾ ಅಂದ್ರೆ ಮಾರ್ಚ್ ಹತ್ತರವರೆಗೂ ನೀರು ಹರಿಸ್ತೀನಿ ಅಂತೇಳಿ, ಅದು ವಾರಬಂದಿ ಮುಖಾಂತರ ರೈತರ ಭೂ ಜಮೀನುಗಳಿಗೆ ನೀರು ಹರಿಸ್ತೀನಿ ಅಂತೇಳಿ ಒಂದು ನಿರ್ಧಾರ ಆಗಿದ್ದು, ನೀರಾವರಿ ಸಲಹಾ ಸಮಿತಿಯಲ್ಲಿ ತೆಲಂಗಾಣ ರಾಜ್ಯಕ್ಕೆ ನಾವು ನೀರು ಬಿಡ್ತೀವಿ ಅಂತೇಳಿ ಯಾವುದೇ ರೀತಿ ನಿರ್ಧಾರ ಆಗಿರೋದಿಲ್ಲ. ಕಾನೂನು ಬಾಹಿರವಾಗಿ ಇವತ್ತಿನ ದಿನ ಏನಪ್ಪಾ ಅಂದ್ರೆ ರಾಜ್ಯ ಸರ್ಕಾರ ಬಸವಸಾಗರ ಜಲಾಶಯ ನಿಂತ ಏನಪ್ಪಾ ಅಂತಂದ್ರ ತೆಲಂಗಾಣಕ್ಕೆ ನೀರು ಹರಿಸ್ತಾ ಇದ್ರೆ ಅದನ್ನ ನಾವು ಖಂಡಿಸ್ತಾ ಇದೀವಿ. ಈ ಭಾಗದ ರೈತರಿಗೆ, ಉತ್ತರ ಕರ್ನಾಟಕದ ರೈತರಿಗೆ ಏನ್ ಸಲ್ಲಬೇಕಾದಂತ ನೀರು ಈ ಭಾಗದಲ್ಲಿ ನಾಳೆ ಬೇಸಿಗೆಯಲ್ಲಿ ಏನು ಕುಡಿಯೋ ನೀರಿಗಾಗಿ ಏನ್ ತೊಂದರೆ ಹಾಹಾಕಾರ ಉದ್ಭವ ಆಗ್ತದ ಮತ್ತು ಜನ ಜನ ಜಾನುವಾರುಗಳಿಗೆ, ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಕುಡಿಯೋ ನೀರಿಗಾಗಿ ಏನ್ ನೀರು ಬೇಕಾಗ್ತದ ಅಂತ ಒಂದು ನೀರನ್ನ ಇವತ್ತಿನ ದಿನದಲ್ಲಿ ತೆಲಂಗಾಣಕ್ಕೆ ನೀರು ಹರಿಸ್ತಾ ಇದ್ದಾರೆ. ಅದನ್ನ ನಾವು ಖಂಡಿಸ್ತೀವಿ. ಒಂದ್ ವೇಳೆ ನೀರು ಹರಿಯೋದು ನಿಂದಿರ್ಸ್ಲಪ್ಪ ಅಂದ್ರ ಉತ್ತರ ಕರ್ನಾಟಕ ಸಂಪೂರ್ಣ ಬಂದ್ ಮಾಡಿ ಹೋರಾಟ ಮಾಡುವ ಮುಖಾಂತರ ಅದನ್ನ ನಿಲ್ಲಿಸ್ಬೇಕಾಗ್ತದ. ಅದಕ್ಕೆ ತಾವೇನಪ್ಪ ಅಂದ್ರೆ ಇವತ್ತಿನ ದಿನದಲ್ಲಿ ರಾಜ್ಯ ಸರ್ಕಾರ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಇದನ್ನ ಪರಿಗಣನೆಗೆ ತೆಗೆದುಕೊಂಡು ಏನಪ್ಪ ಅಂದ್ರೆ ನೀರು ಹರಿಸೋದನ್ನ ನಿಲ್ಲಿಸ್ಬೇಕಂತೇಳಿ ನಾವು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ಸಮಿತಿ ಸಭೆ ಪ್ರಕಾರ ಏನಪ್ಪ ಅಂದ್ರೆ ಮಾರ್ಚ್ ಹತ್ತರವರೆಗೂ ನೀರು ಹರಿಸ್ತೀನಿ ಅಂತೇಳಿ, ಅದು ವಾರಬಂದಿ ಮುಖಾಂತರ ರೈತರ ಭೂ ಜಮೀನುಗಳಿಗೆ ನೀರು ಹರಿಸ್ತೀನಿ ಅಂತೇಳಿ ಒಂದು ನಿರ್ಧಾರ ಆಗಿದ್ದು, ನೀರಾವರಿ ಸಲಹಾ ಸಮಿತಿಯಲ್ಲಿ ತೆಲಂಗಾಣ ರಾಜ್ಯಕ್ಕೆ ನಾವು ನೀರು ಬಿಡ್ತೀವಿ ಅಂತೇಳಿ ಯಾವುದೇ ರೀತಿ ನಿರ್ಧಾರ ಆಗಿರೋದಿಲ್ಲ. ಕಾನೂನು ಬಾಹಿರವಾಗಿ ಇವತ್ತಿನ ದಿನ ಏನಪ್ಪ ಅಂದ್ರೆ ರಾಜ್ಯ ಸರ್ಕಾರ ಬಸವಸಾಗರ ಜಲಾಶಯ ನಿಂತ ಏನಪ್ಪ ಅಂತಂದ್ರ ತೆಲಂಗಾಣಕ್ಕೆ ನೀರು ಹರಿಸ್ತಾ ಇದ್ರೆ ಅದನ್ನ.
ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ನಾಗಪ್ಪ ಮಲ್ಲಿಪಾಟೀಲ್ ಫೋನು ಸಂಪರ್ಕದಲ್ಲಿದ್ದಾರೆ. ಎಸ್, ಏನು ನಾಗಪ್ಪ, ನೀರನ್ನ ಬಿಡ್ತೀವಿ ಅನ್ನೋ ನಿರ್ಧಾರ ಆಗಿಲ್ಲ ರಾಜ್ಯ ಸರ್ಕಾರದಿಂದ, ಆದರೂ ಕೂಡ ನೀರನ್ನ ಹರಿಸಲಾಗ್ತಾ ಇದೆ ಅಂತ ಹೇಳಿ ಆರೋಪಗಳು ಕೇಳಿ ಬರ್ತಾ ಇದೆ. ಇದೀಗ ಎಷ್ಟು ಟಿ ಎಂ ಸಿ ನೀರನ್ನ ಹರಿಬಿಡ್ಲಾಗ್ತಾ ಇದೆ, ಇದು ರಾಜ್ಯ ಸರ್ಕಾರ ಯಾವ ರೀತಿಯಾದಂತಹ ನಡೆಯನ್ನ ಅನುಸರಿಸ್ತಾ ಇದೆ ಅಂತ?
ಆ ಹೌದು ರಮ್ಯಾ, ಏನು ತೆಲಂಗಾಣಕ್ಕೆ ನೀರು ಏನು ಹರಿವು ಮಾಡಿದ್ದು ಈಗ ಬಂದ್ ಮಾಡಿರ್ತಕ್ಕಂಥದ್ದು. Guarantee News ಆ ನಿನ್ನೆ ಅಷ್ಟೇ ಮೊನ್ನೆ ಅಷ್ಟೇ ಈ ಒಂದು ಸುದ್ದಿಯನ್ನ ಬಿತ್ತರ ಮಾಡಿತ್ತು. ಸೊ ಸುದ್ದಿ ಬಿತ್ತರ ಮಾಡಿದ ಬೆನ್ನಲ್ಲೇ ಈಗ ತೆಲಂಗಾಣಕ್ಕೆ ನೀರು ಹರಿಸ್ಲಿಕ್ಕೆ ಮುಂದಾಗಿದ್ದಂತ ಅಧಿಕಾರಿಗಳು ಈಗ ಅದನ್ನ ಬಂದ್ ಮಾಡಿದ್ದಾರೆ. ಮಾನ್ಯ ಜಲಸಂಪನ್ಮೂಲ ಸಚಿವರ ಆದೇಶದ ಪ್ರಕಾರ, ಮೌಖಿಕ ಆದೇಶದ ಪ್ರಕಾರ ತೆಲಂಗಾಣಕ್ಕೆ ನೀರನ್ನ ಹರಿಬಿಡ್ಲಾಗ್ತಾ ಇತ್ತು. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನಲ್ಲಿರ್ತಕ್ಕಂಥ ಬಸವಸಾಗರ ಅಂದ್ರೆ narayanapura ಜಲಾಶಯದಿಂದ ಪ್ರತಿನಿತ್ಯ ಸಾವಿರಕ್ಕೂ ಹೆಚ್ಚು ಕ್ಯೂಸೆಸ್ ನೀರನ್ನ ಕೃಷ್ಣಾ ನದಿಗೆ ಹರಿಬಿಡ್ಲಾಗ್ತಾ ಇತ್ತು. ಅಂದ್ರೆ one point two seven one point two seven T M C ನೀರನ್ನ ಈಗಾಗಲೇ ಆ ತೆಲಂಗಾಣಕ್ಕೆ ಬಿಟ್ಟಿರ್ತಕ್ಕಂಥದ್ದು. ಇನ್ನೂ ಕೂಡ ನೀರನ್ನ ಬಿಡು ಬಿಡುವಂತ ಪ್ರಸ್ತಾವ ಅಧಿಕಾರಿಗಳ ಮುಂದಿತ್ತು. ಯಾವಾಗ Guarantee News ಈ ಒಂದು ಸುದ್ದಿ ಬಿತ್ತರ ಮಾಡುತ್ತೋ, ಸುದ್ದಿ ಬಿತ್ತರ ಮಾಡಿದ ಬಳಿಕ ಅಧಿಕಾರಿಗಳು ಈಗ ನೀರು ಹರಿಸುವುದನ್ನ ನಿಲ್ಲಿಸಿದರೆ, ಜೊತೆಗೆ ಆ ಮಾಜಿ ಸಚಿವ ರಾಜೀವ್ ಗೌಡ ಅವರು ಕೂಡ ಅಧಿಕಾರಿಗಳಿಗೆ ನಿನ್ನೆ ಅಧಿಕಾರಿಗಳಿಗೆ ತಾಕೀತನ್ನ ಮಾಡಿದ್ರು. ಯಾವುದೇ ಕಾರಣಕ್ಕೂ ತೆಲಂಗಾಣಕ್ಕೆ ನೀರನ್ನ ಹರಿಸಿದ್ರೆ ನಾವು ಉಗ್ರವಾದ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅನ್ನುವಂತ ಏನು ಎಚ್ಚರಿಕೆಯನ್ನ ಕೊಟ್ಟಿದ್ರು. ಅದರ ಹಿನ್ನೆಲೆಯಲ್ಲಿ ನೀರನ್ನ ನಿಲ್ಲಿಸಲಾಗಿದೆ. ಏನೋ ಗಡಿ ಭಾಗದಲ್ಲಿ ಇರ್ತಕ್ಕಂಥ ಸಂಗಮನ ಗಡಿ ಏನು ಇದು ಇದೆ, ಅಲ್ಲಿಂದ ನೀರನ್ನ ಬಿಡ್ತಕ್ಕಂಥ ದೃಶ್ಯ ಕೂಡ ಈಗ ಆ ನಮ್ಮಲ್ಲಿರ್ತಕ್ಕಂಥದ್ದು. ಸಂಗಮದಿಂದ ತೆಲಂಗಾಣಕ್ಕೆ ನೀರನ್ನ ಹರಿಸಲಾಗ್ತಾ ಇತ್ತು. ಯಾವಾಗ ರೈತ ಮುಖಂಡರುಗಳು ಮತ್ತು ಆ ರಾಜಕೀಯ ನಾಯಕರು, ಇಚ್ಛಾಶಕ್ತಿ ಎಲ್ಲಾ ರಾಜಕೀಯ ನಾಯಕರುಗಳು ಕೂಡಿ ಒತ್ತಾಯ ಮಾಡಿರೋದ್ರಿಂದ ಈ ಒಂದು ನೀರನ್ನ ಹರಿಸೋದನ್ನ ನಿಲ್ಲಿಸಲಾಗಿದೆ ಅಂತಕ್ಕಂಥ ಮಾಹಿತಿಗಳು ಈಗ ಲಭ್ಯವಾಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಅಧಿಕಾರಿಗಳು ಜಲ ಸಂಪನ್ಮೂಲ ಸಚಿವರ ಮೌಖಿಕ ಆದೇಶದ ಮೇಲೆ ಏನು ನೀರನ್ನ ಬಿಡ್ತಾ ಇದ್ರು ಅದನ್ನ ನಿಲ್ಲಿಸಿದರೆ, ಜೊತೆಗೆ ಏಪ್ರಿಲ್ ಹತ್ತರವರೆಗೆ ರೈತರ ಜಮೀನುಗಳಿಗೆ ನೀರನ್ನ ಹರಿಸ್ಬೇಕು ಅನ್ನುವಂತ ಒತ್ತಾಯವನ್ನ ಕೂಡ ಈಗ ರೈತ ನಾಯಕರ ಮಾಡಿರ್ತಕ್ಕಂಥದ್ದು. ಆ ಏನು K B G N L ಅಧಿಕಾರಿಗಳು ಯಾವ ನಿರ್ಣಯ ಕೈಗೊಳ್ತಾರೆ ಅಂತಕ್ಕಂಥದ್ದು ಕೂಡ ಈಗ ಕುತೂಹಲ ಕೆಳಿಸಿದೆ. ಯಾಕಂತ ಹೇಳಿದ್ರೆ ಏಪ್ರಿಲ್ ಹತ್ತರವರೆಗೆ ನೀರನ್ನ ಹರಿಸಿದ್ರೆ ಮುಂದಿನ ದಿನಗಳಲ್ಲಿ ಬೇಸಿಗೆ ಕುಡಿಲಿಕ್ಕೆ ಬೇಸಿಗೆ ಕಾಲದಲ್ಲಿ ಕುಡಿಲಿಕ್ಕೆ ಆ ಸಮಸ್ಯೆ ಆಗ್ತದೆ, ಕುಡಿಯುವ ನೀರಿನ ಸಮಸ್ಯೆ ಆಗುತ್ತೆ. ಹೀಗಾಗಿ ಆ ಏನು ನೀರು ಹರಿಸ್ತಾರೋ ಅಥವಾ ಆ ರೈತರಿಗೆ ಏನ್ ಸಮಜಾಯಿಷಿ ಕೊಡ್ತಾರೋ ಅಂತಕ್ಕಂಥದ್ದು ಈಗ ತೀವ್ರ ಕುತೂಹಲ ಕೆಳಿಸಿರ್ತಕ್ಕಂಥದ್ದು Ramya.
Right right thank you ತಮ್ಮೆಲ್ಲ ಮಾಹಿತಿಗಾಗಿ ನಾಗಪ್ಪ.